Hi friends, welcome to my channel Geetha's vlogs in ಕನ್ನಡಕ್ಕೆ ಸ್ವಾಗತ. ಇವತ್ತು ನಾನು ಅಕ್ಕಿ ಹಿಟ್ಟಿನ ಕಲಸಿದ ರಂಗೋಲಿ ಹೇಗೆ ಮಾಡ್ಕೊಳ್ಳೋದು, ಅದರಿಂದ ರಂಗೋಲಿ ಹೇಗೆ ಹಾಕೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ಅರ್ಧ ಗಂಟೆ ನೆನೆಸಿದ ಅಕ್ಕಿಯನ್ನು ಮಿಕ್ಸಿಯಲ್ಲಿ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಇದನ್ನು ಗಟ್ಟಿಯಾಗಿ ರುಬ್ಕೊಂಡು ಉಂಡೆಗಳನ್ನಾಗಿ ಮಾಡಿ ಬಿಸಿಲಲ್ಲಿ ಒಣಗಿಸಿ ಬೇಕಾದಾಗ ನೀರಲ್ಲಿ ಕರಗಿಸಿ ಅದರಿಂದ ರಂಗೋಲಿಯನ್ನು ಹಾಕ್ಬೋದು. ಈಗ ರಂಗೋಲಿಯನ್ನು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡಿದ್ದೀನಿ. ರಂಗೋಲಿ ಹಾಕೋಕ್ಕೆ ಎಷ್ಟು ನೀರಿನ ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದು ಕಾಟನ್ ಬಟ್ಟೆ ಅಥವಾ ಮಲ್ಮಲ್ ಬಟ್ಟೆ, ನೋಡಿ ಈ ರೀತಿಯಾದಂಥ ಒಂದು ಬಟ್ಟೆಯನ್ನು ಇದರಲ್ಲಿ ಅದ್ದಿ ನಾವು ರಂಗೋಲಿಯನ್ನು ಬಿಡಬೇಕಾಗತ್ತೆ. ನೋಡಿ ಈಗ ಈಸಿಯಾಗಿ ರಂಗೋಲಿಯನ್ನು ಹಾಕ್ಬೋದು. ಈ ಬಟ್ಟೆಯನ್ನು ಪ್ರೆಸ್ ಮಾಡ್ತಾ ಇದ್ರೆ ನೀರು ತೊಟ್ಟಿಕ್ತಾ ಇರುತ್ತಲ್ಲ, ಅದರಿಂದನೇ ನಾವು ಈಸಿಯಾಗಿ ರಂಗೋಲಿ ಹಾಕೋಕ್ಕಾಗೋದು. ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ, ಸಾಲು ಸಾಲಾಗಿ ಹಬ್ಬಗಳು ಬರ್ತಾ ಇದೆ. ಸೊ ಪೂಜಾ ಮಂದಿರದಲ್ಲಿ ಹಾಗೆ ಹೊಸ್ತಿಲ್ ಮುಂದೆ ಅಕ್ಕಿ ಹಿಟ್ಟಿನ ಕಲಸಿದ ರಂಗೋಲಿ ಹಾಕೋದು ತುಂಬಾನೇ ಶುಭ, ಹಾಗೆ ಮನೆಗೆ ಕೂಡ ವಿಶೇಷವಾದ ಕಳೆಯನ್ನು ಕೊಡುತ್ತೆ ಅಂತಲೇ ಹೇಳ್ಬೋದು. ನೀವು ಕೂಡ ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬ ಈಸಿಯಾಗಿ ಹಾಕ್ಬೋದು. ಯಾವ ಥರ ರಂಗೋಲಿ ಬೇಕಾದರೂ ಹಾಕ್ಬೋದು. ದೊಡ್ಡ ದೊಡ್ಡ ರಂಗೋಲಿ ಹಾಕ್ಬೇಕಂತಂದರೆ ಚಾಕ್ ಪೀಸಲ್ಲಿ ಮೊದಲಿಗೆ ಬರ್ಕೊಂಡು ನಂತರ ನೀವು ಈ ಕಲಸಿದ ರಂಗೋಲಿಯನ್ನು ಹಾಕ್ಬೋದು. ರಂಗೋಲಿ ಪೌಡ್ರಲ್ಲಿ ಹಾಕಿದಾಗ ಯಾರಾದರೂ ಅದ್ರ ಮೇಲೆ ನಡೆದಾಡಿದ್ರೆ ಅಳಿಸೋಗುತ್ತೆ, ಆದರೆ ಈ ರಂಗೋಲಿ ಅಳಿಸೋಗೋದಿಲ್ಲ. ಎಷ್ಟು ಈಸಿಯಾಗಿ ಯಾವ ರೀತಿ ಬೇಕಾದರೂ ನಾವು ಗೆರೆಗಳನ್ನು ಹಾಕೋಬೋದು. ಈಗ ನಾನು ಹೇಗೆ ಹಾಕ್ತಾ ಇದ್ದೀನಿ ಅದನ್ನು ನೀವು ಕೂಡ ನೋಡ್ಕೊಂಡು ಬನ್ನಿ.